ಎಲ್ರಿಗೂ ನಮಸ್ಕಾರ. ನೋಡಿ, ಈಗ ಸಮಯ ಬಂತು ನಮ್ಮದು ಜೇನುತುಪ್ಪವನ್ನು ತೆಗಿಲಿಕ್ಕೆ. ನೋಡಿ, ಇದು ನಂದು ಜೇನು ತುಪ್ಪ ಅಲ್ವಾ, ಅಂದರೆ 2 ಫ್ರೇಮು. ನೋಡಿ, ಇಲ್ಲಿ ಅವರು ಸೀಲ್ ಮಾಡಲಿಲ್ಲ. ಇಲ್ಲಿ ನೋಡಿ, ಸೀಲ್ ಮಾಡಲಿಲ್ಲ. ಈ ಕಡೆ ನೋಡಿ, ಈ ಕಡೆ ಸೀಲ್ ಮಾಡಿದೆ, ಆದರೆ ಇಷ್ಟು ಮಾತ್ರ ಆಯಿತಾ. ಮತ್ತು ಇಲ್ಲಿ ಎಲ್ಲ ಓಪನಿಂಗ್ ಉಂಟು ನೋಡಿ, ನೀವು ನೋಡ್ಬೋದು. ನೋಡಿ, ಅಷ್ಟು ಮಾತ್ರ ಸೀಲ್ ಮಾಡಿದ್ದಾರೆ. ಮತ್ತು ಬೇರೆ ಕಡೆ ಎಲ್ಲ ಓಪನಿಂಗ್ ಮಾಡಿದ್ದಾರೆ, ಓಪನ್ ಉಂಟು. ಅಲ್ಲಿ ಜೇನುತುಪ್ಪ ಅವರಿಗೆ ಅವರು ಅಂದರೆ ಫುಲ್ ಆಗದೆ ಸೀಲ್ ಮಾಡೋದಿಲ್ಲಲ್ಲ, ಅದು ಆಯಿತು, ಅದಾಯಿತು. ಇದು ಸ್ವಲ್ಪ ಭಾರ ಉಂಟು, ಯಾಕಂದರೆ ಇದರಲ್ಲಿ ಇಲ್ಲಿ ತನಕ ಜೇನು ಹಾಕಿದ್ದಾರೆ, ಆದರೆ ಸೀಲ್ ಇಷ್ಟು ಮಾತ್ರ ಆಗಿದೆ. ಮತ್ತು ಹಿಂದೆಗಡೆ ನೋಡಿ, ಹಿಂದೆಗಡೆ ಸೀಲ್ ಅಂತ ಏನು ಸಹ ಆಗಲಿಲ್ಲ. ಅವರು ಹೇಳ್ತಾರೆ ನೀವು ಸೀಲ್ ಆಗದೆ ಜೇನುತುಪ್ಪ ತೆಗಿಬಾರ್ದಂತ. ಅದೌದು, ಕರೆಕ್ಟ್. ಆದರೆ ನನ್ನ ಪರಿಸ್ಥಿತಿ ಹಾಗೆ ಉಂಟು, ನಾನು ತೆಗಿಬೇಕಾಗ್ತದೆ. ಅಂದರೆ ನಾನೀಗ ಮಾರಲಿಕ್ಕೆ, ಅಂದರೆ ಜೇನುತುಪ್ಪ ಮಾರಾಟ ಮಾಡೋದನ್ನು ಎಂತ ಸಹ ಅಲ್ಲಿ ತನಕ ಹೋಗಲಿಲ್ಲ ಅಲ್ವಾ. ಅದಕ್ಕೆ ಬಿಗಿನರ್ ಆಗಿ ನಾನು ಎಷ್ಟು ತಪ್ಪುಗಳಾಗ್ತದೆ ಅಷ್ಟು ತಪ್ಪು ಮಾಡೋದು. ಮತ್ತು ತುಂಬ ಆಗುವಾಗ ಅದು ತಪ್ಪು ರಿಪೀಟ್ ಆಗದಾಗೆ ನಾನು ನೋಡಲಿಕ್ಕೆ ಅಂತ ಮಾಡದ ಹಾಗೆ ಮಾಡಲಿಕ್ಕೆ ನಾನು ಹೀಗೆ ಮಾಡೋದು. ನೋಡಿ, ಇವತ್ತು ನಾನು ತೆಗ್ತೇನೆ ಜೇನುತುಪ್ಪ, ನನಗೆ ಒಂದು ಆಸಕ್ತಿ ಉಂಟು. ಮತ್ತು ಇದೊಂದು ಹೇಳ್ತೇನೆ, ಇದು ನಾನು ನಿನ್ನೆ ತಂದ ಬಾಕ್ಸ್ ಆಯಿತಾ, ಇದು ಯಾವುದು ಎಕ್ಸ್ಟ್ರಾಕ್ಟರ್. ಇದಕ್ಕೆ ನಾನು 5600 ರೂಪಾಯಿ ಕೊಟ್ಟಿದ್ದೇನೆ. ಹೌದು, ತುಂಬ ಜಾಸ್ತಿ ಆಯಿತು, ಅಂದರೆ ಬಿಗಿನರ್ಗೆ ಜಾಸ್ತಿ ಆಯಿತು. ನಾನು ಜೇನುತುಪ್ಪನೇ ಸಿಗದೆ ನಾನು ಅಷ್ಟು ಬೇಗ ಇಷ್ಟು ದೊಡ್ಡದು ತಗೊಂಡಿದ್ದೆ ಅಂದರೆ ಸ್ವಲ್ಪ ಹಠ ಅಂತ ಹೇಳ್ಬೋದು. ಹೌದು, ನನಗೆ ಹಠ ಉಂಟು, ನಾನು ಸಹ ಒಪ್ತೇನೆ. ಇದು ಹೇಗೆ ಅಂದರೆ, ಮದುವೆ ಆಗದೆ ಅದರ ಮುಂಚೆನೇ ಮಗುವಿಗೆ ಬಟ್ಟೆ ಎಲ್ಲ ತಗೊಳ್ಳುದು ಹಾಗೆ ಹಾಗೆ ಆಗಿದೆ ಇದು. ಆದರೆ ಪರವಾಗಿಲ್ಲ, ನನ್ನ ಹಠ ಇದ್ದರೆ ನಾನು ಮಾಡ್ತೇನೆ ಅಂತ ನಂಗೆ ಗೊತ್ತುಂಟು. ಅದಕ್ಕೆ ನಾನು ಇದನ್ನು ಇವತ್ತೇ ಈ ವರ್ಷವೇ ತಗೊಂಡಿದ್ದು. ಮಾಡೋಣ ಇನಾಗ್ರೇಷನ್ ಹಾಗಾದರೆ 2 ಫ್ರೇಮ್ ಆದರೆ 2 ಫ್ರೇಮು. ನೋಡಿ, ನಂಗೆ ಇದು ಖುಷಿ ಆಯಿತು. ಕೆಲವು ಎಂತ ಗೊತ್ತುಂಟಾ, ಇದು ಹನಿ ತೆಗುವ ಮೆಷಿನ್ ಕೆಲವಲ್ಲಿ ಇಲ್ಲಿ ನೆಟ್ ಇರ್ತದೆ, ಇಲ್ಲಿ ಕವರಾಗಿ ನೆಟ್ ಒಂದು ನೆಟ್ಟಲ್ಲಿ ತೂತು ಆಗಿರ್ತದೆ. ಅದು ನಾ ಹೇಳುದಾದ್ರೆ ತುಂಬ ಕ್ಲೀನಿಂಗ್ಗೆ ತುಂಬ ಕಷ್ಟ ಆಗ್ತದೆ. ಮತ್ತು ತುಪ್ಪ ಎಲ್ಲ ಅದಕ್ಕೆ ಇದ್ದರೆ ಅದು ಸಹ ನಿಮಗೆ ತೆಗಿಲಿಕ್ಕೆ ತುಂಬ ಕಷ್ಟ. ಇದು ಈಗ ಬರುವ ಮೆಷಿನ್ ಅಂತ ನಂಗೆ ಗೊತ್ತಿಲ್ಲ ಕರೆಕ್ಟಾಗಿ, ಆದರೆ ನಾನು ವ್ಯತ್ಯಾಸ ಹೇಳುದು. ಮುಂಚೆ ನಾನು ಅದು ಆ ಥರದ್ದು ಇದು ಎಕ್ಸ್ಟ್ರಾಕ್ಟರ್ ನೋಡಿದ್ದೆ, ಅಲ್ಲಿ ಹೀಗೆ ಓಪನ್ ಇಲ್ಲ, ಎಲ್ಲ ಎರಡು ಸೈಡಲ್ಲಿ ಬಂದಾಗಿ ಮಧ್ಯದಲ್ಲಿ ತೂತೆಲ್ಲ ಇತ್ತು ನೆಟ್ ಥರ. ಅದು ಹೌದು, ಹೇಳುವುದಾದರೆ ಅದು ತುಂಬ ಕಷ್ಟ ಇರುವ ಮೆಷಿನ್. ಅಂದರೆ ನಾ ಹೇಳುದು ಯಾಕಂದರೆ ನಿಮಗೆ ಒಂದು ವೇಳೆ ಆಪ್ಷನ್ ಬಂದರೆ ಒಂದು ಈ ಥರದ್ದು ಮೆಷಿನ್, ಇನ್ನೊಂದು ಆ ಥರದ್ದು ಮೆಷಿನ್ ಬಂದರೆ ನೀವು ಈ ಥರದ್ದು ಮೆಷಿನ್ ತಗೊಳ್ಳಿ. ಹೀಗೆ ಓಪನ್ ಆಗಿ ತುಂಬ ಎಷ್ಟು ಓಪನ್ ಜಾಗ ಉಂಟು ಅಷ್ಟು ನಿಮಗೆ ಕ್ಲೀನ್ ಮಾಡಲಿಕ್ಕೆ ಮತ್ತು ತುಪ್ಪ ತೆಗಿಲಿಕ್ಕೆ ಸುಲಭ ಆಗ್ತದೆ. ಅದು ನಾನು ಈಗ ನೀರು ಹಾಕಿ ಕ್ಲೀನ್ ಮಾಡುವಾಗ ನನಗೆ ನಾನು ಕಲಿತೆ. ಮತ್ತೆ ಎಂತ ಗೊತ್ತು, ನಾನು ನೀರು ಹಾಕಿ ನೀವು ಬಟ್ಟೆಯಲ್ಲಿ ಕ್ಲೀನ್ ಮಾಡಬೇಡಿ, ಟಿಶ್ಯೂ ಪೇಪರ್ ಬೆಸ್ಟ್. ಅದರ ಟಿಶ್ಯೂ ಪೇಪರಲ್ಲಿ ಎಲ್ಲ ನೀರಿದ್ದು ಇದು ಹೋಗ್ತದೆ. ಬಟ್ಟೆ ಆದರೆ ಸ್ವಲ್ಪ ಆದರೂ ಉಳಿತದೆ. ಅಂದರೆ ಬಿಸಿಲಿದ್ರೆ ನೀವು ಬಿಸಿಲಲ್ಲಿ ಇಡ್ಬೋದು. ಈಗ ನಂದು ಅವಸ್ಥೆ ಬಿಸಿಲು ಇಲ್ಲಲ್ಲ, ಅದಕ್ಕೆ ನಾನು ಬಟ್ಟೆ ಇದು ಟಿಶ್ಯೂ ಪೇಪರಲ್ಲಿ ತೆಗಿಬೇಕಾಗಿತ್ತು. ಹಾಗಾಗಿ ಟಿಶ್ಯೂ ಪೇಪರಲ್ಲಿ ಸುಲಭ, ಅಂದರೆ ನೀರು ತುಂಬ 100% ಹೋಗ್ತದೆ. ಅದೊಂದು ನೀವು ಒಂದು ವೇಳೆ ಆಪ್ಷನ್ ನಿಮಗೆ ಇದ್ದರೆ ಟಿಶ್ಯೂ ಪೇಪರ್ ಯೂಸ್ ಮಾಡಿ, ಇದು ಒಳಗೆಲ್ಲ ತೆಗಿಲಿಕ್ಕೆ. ನೀರು ಮಾತ್ರ, ತುಪ್ಪ ಅಲ್ಲ ಆಯಿತಾ. ಮತ್ತು ತುಪ್ಪ ಹೋಗಿ ತೆಗಿಬೇಡಿ. ಆಯಿತು, ಸ್ಟಾರ್ಟ್ ಮಾಡುವ. ನನಗೆ ಈಗ ತುಂಬ ಕುತೂಹಲ ಉಂಟು ಇದು ತಿರುಗಲಿಕ್ಕೆ ಸಿಕ್ಕಿ. ನನಗೆ ಅಂದರೆ ನಾಚಿಕೆ ಆಗ್ತದೆ, ಅಂದರೆ ಇಷ್ಟು ಚಿಕ್ಕದು, ಇಷ್ಟು ಸ್ವಲ್ಪ ಜೇನು, ಆದರೆ ಇಷ್ಟು ದೊಡ್ಡದು ಮೆಷಿನ್. ಆದರೆ ನನಗೆ ಇಲ್ಲ, ನನಗೆ ಎಕ್ಸ್ಪೀರಿಯನ್ಸ್ ಆಗಬೇಕು ಅಷ್ಟೇ, ಮತ್ತೇನಲ್ಲ. ಇದರಲ್ಲಿ ನೋಡಿ ಜೇನುತುಪ್ಪ ಏನು ವೇಸ್ಟ್ ಆಗ್ತಾ ಇಲ್ಲ, ಖಾಲಿ ವೇಸ್ಟ್ ಆದದ್ದು ನಾನು ಕೊಟ್ಟ ಹಣ ಅಂತ ಹೇಳ್ಬೋದು. ಆದರೆ ಪರವಾಗಿಲ್ಲ, ನಾನು ಏನಾದರೂ ಕಲೀಲಿಕ್ಕೆ ಸಿಗ್ತದಲ್ವ ಅಂತ ಇದು ಈಗ ಅಂದರೆ ಇದೆಲ್ಲ ಮಾಡೋದಷ್ಟೇ, ನಾನು ಕಲೀಲಿಕ್ಕೆ ಇರುವುದು ಇಲ್ಲಿ. ಆಯಿತು, ಮಾಡುವ. ಫಸ್ಟ್ ಕ್ಯಾಪಿಂಗ್ ತೆಗಿಬೇಕು, ಕರೆಕ್ಟ್. ಫಸ್ಟ್ ಕ್ಯಾಪ್ ತೆಗ್ತೇನೆ, ಮತ್ತೆ ನಿಲ್ಲಿ, ನಾನು ಕ್ಯಾಪ್ ತೆಗೆಯುವ ತೋರಿಸ್ತೇನೆ ಹೇಗೆ ತೆಗೆಯುವುದು ಅಂತ. ನೋಡಿ, ಕೈಯೆಲ್ಲ ಕ್ಲೀನ್ ಇರಬೇಕಾಯ್ತಾ. ನೀವು ಏನೇ ಇದು ಇರಲಿ, ಇದು ತುಪ್ಪ ಕೈಯಲ್ಲಿ ನಿಮ್ಮದು ಟಚ್ ಆಗ್ತದೆ, ಅದಕ್ಕೆ ಕೈ ಎಷ್ಟು ಆಗ್ತದೆ ಅಷ್ಟು ಕ್ಲೀನಾಗಿ, ಒದ್ದೆ ಇಲ್ಲದೆ ಕ್ಲೀನಾಗಿ ಇಡಿ, ಅದೊಂದು ನೆನಪಿರಲಿ ಯಾವತ್ತು. ಆಯಿತು, ಈಗ ಇದು ಕ್ಯಾಪಿಂಗ್ ತೆಗೆಯುವ. ನಾನು ನೋಡಿದ್ದೇನೆ ವಿಡಿಯೋದಲ್ಲಿ ಕ್ಯಾಪ್ ಹೇಗೆ ತೆಗೆಯುವುದಂತ, ಆದರೆ ಮಾಡಲಿಲ್ಲ. ಫಸ್ಟ್ ಇದು ಒಂದೊಂದಾಗಿ ತೆಗ್ತೇನೆ. ನೋಡಿ, ಇದು ಬ್ರಿಡ್ಜ್ ಅವರು ಕಟ್ಟಿದ್ದು, ಜೇನು ನೊಣಗಳು ಕಟ್ಟಿದ ಬ್ರಿಡ್ಜ್. ಇಲ್ಲಿಂದ ಇನ್ನೊಂದು ಇದಕ್ಕೆ ಅದೊಂದು ಫಸ್ಟ್ ತೆಗ್ತೇನೆ. ಅದರಲ್ಲಿ ತುಪ್ಪ ಏನು ಸಹ ಇಲ್ಲ, ಆದರೆ ಇದೆ ಟೈಮ್ ವೇಸ್ಟ್ ಆದದ್ದು ಇಲ್ಲೇ ಅವರದ್ದು. ಒಂದು ವೇಳೆ ನಾನು ಹತ್ತಿರ ಇಟ್ಟಿದ್ರೆ ಇವರು ನೊಣಗಳು ಈ ಬ್ರಿಡ್ಜ್ ಕಟ್ಟುವ ಬದಲು ಜೇನುತುಪ್ಪ ಸೀಲ್ ಮಾಡುವ ಅದರಲ್ಲಿ ಮಾಡಬಹುದಿತ್ತು, ಆದರೆ ಪರವಾಗಿಲ್ಲ. ಫಸ್ಟ್ ಇದು ಕ್ಯಾಪು, ಇಲ್ಲಿ ಕ್ಯಾಪ್, ಇಲ್ಲಿ ಕ್ಯಾಪ್ ಉಂಟು. ಫಸ್ಟ್ ಓಕೆ, ಕ್ಯಾಪ್ ತೆಗೆದು ಅದು ಈಗೇನು ಮಾಡೋದು, ಇದು ಎಲೆಯ ಮೇಲೆ ಮಾಡುವ, ಇಡುವ ಇಲ್ಲಿ. ಮತ್ತು ಈಗ ನೆಕ್ಸ್ಟ್ ಇಲ್ಲಿ ಸಹ ಒಂದು ಕ್ಯಾಪ್ ಉಂಟು. ಅದು ಕ್ಯಾಪ್ ಒಡೆಯಿತು ಮಾರ್ರೆ, ಪರವಾಗಿಲ್ಲ. ಇಲ್ಲಿ ಒಂದು ಕ್ಯಾಪ್ ಉಂಟು, ಅದು ಸಹ ಕಟ್ಟಾಯಿತು. ಎಂಥದ್ದು ಇದು ನಾರ್ಮಲ್ ಅಂತ ಇರ್ಬೋದು. ಈಗ ಮತ್ತೆ ಕೆಳಗಡೆ ಎಲೆ ಇಡಿ ಆಯಿತಾ, ಇದು ಒಳ್ಳೆ ಆಗ್ತದೆ, ಎಲೆಯಿಂದ ತೆಗಿಲಿಕ್ಕೆ ಒಳ್ಳೆಯದು. ಪಾತ್ರೆ ಸಹ ಇಡ್ಬೋದು, ಅಂದರೆ ಎಲೆ ಒಂದು ನ್ಯಾಚುರಲ್ ಅಲ್ವಾ, ಅದಕ್ಕೆ ಹಾಗೇನಿಲ್ಲ, ರೂಲ್ಸ್ ಅಂತ ಏನಿಲ್ಲ. ಖಾಲಿ ಕೆಳಗಡೆ ಪೇಪರ್ ಒಂದು ಇಡಬೇಡಿ ತುಪ್ಪವನ್ನು ಇದು ಮಾಡುವಾಗ. ಎಲ್ಲ ತೆಗೆಯುವ ನಗ್ಗಿ ಅಂದರೆ ನಗ್ಲಿಕ್ಕೆ ಬರ್ತದೆ ಇದು ಮಾಡುವಾಗ.
ವೆರಿ ಗುಡ್, ಇದಾಯಿತು. ಇದನ್ನು ತೆಗ್ತೇನೆ, ಇಲ್ಲಿ ಒಂದು ತೆಗ್ತೇನೆ. ನಿಮ್ಮದು ಇದು ಚೂರಿ ತುಂಬ ಶಾರ್ಪ್ ಆಗಿರ್ಬೇಕಾಯ್ತಾ? ಹಾಗೆ ಅಲ್ಲ, ಹೀಗೆ ಮಾಡಬೇಕು. ಓಕೆ ಓಕೆ ಓಕೆ, ಹೀಗೆ ಜಾರಿಸಬಾರ್ದು, ಅದು ಹೀಗೆ ಹೀಗೆ ಮಾಡಬೇಕಂತೆ. ಹೌದು, ಕರೆಕ್ಟ್. ನೋಡಿ, ಜಾರಿಸಿದರೆ ಇಲ್ಲಿ ಇದು ವ್ಯಾಕ್ಸ್ ಸಹ ವೇಸ್ಟ್ ಆಗ್ತದೆ. ಇದು ಚೂರಿ ಅಲ್ಲ ಆಯ್ತಾ, ಇದು ಚಿಕ್ಕದು ಬ್ಲೇಡ್. ಅಂದರೆ ನಿಮ್ಮದು ದೊಡ್ಡದು ಕಮರ್ಷಿಯಲ್ ಮಾಡುವವರು ಉದ್ದದೊಂದು ಚೂರಿ ಬರ್ತದೆ ಅಂತ ಅವರು ಸೀದಾ ಹೀಗೆ ಒಂದೇ ಸಮನೆ ತೆಗ್ತಾರೆ. ಅಲ್ಲಿ ತನಕ ನಾನು ಈಗ ಇಲ್ಲ, ಅಲ್ಲಿ ತನಕ ಹೋಗ್ತೇನೆ ನಾನು ಹಾಗೆ. ಬಟ್ ಇವತ್ತಿಗೆ ಇಷ್ಟೇ ಸಾಕು, ಇದರಲ್ಲಿ ಅಡ್ಜಸ್ಟ್ ಮಾಡ್ತೇನೆ. ಆಯಿತು, ಈಗ ಮಾಡುವ. ತುಂಬ ಕೆಳಗೆ ಹೋಗಬಾರ್ದು, ಸ್ಟ್ರೈಟ್ ಅಂದರೆ ನೋಡಿ ಲೆವೆಲ್ ಆಗಿರಬೇಕು. ಹೌದು ನೋಡಿ, ಸ್ಲೋ ಆದರೆ ಪರವಾಗಿಲ್ಲ ಆಯಿತಾ, ಯಾಕಂದರೆ ಜೇನು ಕೃಷಿಯಲ್ಲಿ ಸ್ಲೋ ಆಗೋದು ಸಹಜ. ಅಂದರೆ ನೀವು ತಾಳ್ಮೆ ಅಂದರೆ ಸ್ಲೋ ಅಂತ ನೋಡಿ, ತಾಳ್ಮೆ ಇದ್ದವರು ಕೆಲಸ ಸ್ಲೋ ಆದರೆ ಏನು ಸಹ ಇದಿಲ್ಲ ಹೇಳೋದಾದರೆ, ಅಂದರೆ ತಲೆಬಿಸಿ ಇಲ್ಲ ಅಂತ ಹೇಳ್ಬೋದು. ನೀವು ತಾಳ್ಮೆ ಅಂತ ಅದಕ್ಕೆ ಹೇಳ್ತಾರೆ. ಕೆಲಸ ಸ್ಲೋ ಆದರೂ ನೀವು ಅವಸರದಲ್ಲಿ ಏನು ಸಹ ಕೆಲಸ ಮಾಡಬಾರ್ದು. ಇದಾಯಿತು ನೋಡಿ, ಇಷ್ಟು ದೊಡ್ಡದು ತೆಗೆದೆ. ಓ ಫಕ್, ಏ ಉಲ್ಟ ಮಾಡಬಾರ್ದು ಮಾರ್ರೆ, ಉಲ್ಟ ಮಾಡಿದರೆ ಇದಕ್ಕೆ ಜೇನುತುಪ್ಪ ಎಲ್ಲ ಟಚ್ ಆಗ್ತದೆ. ಅಂದರೆ ಅದು ಆಮೇಲೆ ತೆಗಿಬೋದು, ಆದರೆ ಸಹ ಇದೆಲ್ಲ ಕ್ಯಾಪಿಂಗ್ ಬೇಕು. ಅಂದರೆ ನೀವು ಮೇಣ ಮಾಡುವಾಗ ಇದೆಲ್ಲ ಯೂಸ್ ಆಗ್ತದಂತೆ, ಅದಕ್ಕೆ ಕ್ಯಾಪಿಂಗ್ ಎಲ್ಲ ನಾನು ಸಂಗ್ರಹಿಸಿ ಇಡ್ತೇನೆ. ಓ ಇಲ್ಲಾದರೆ ನೋಡುವ, ಮೇಣ ಆಗ್ತದಂತ ಮಾಡಿ ನೋಡುವ. ಓ ಇಲ್ಲ, ಇಷ್ಟರಲ್ಲಿ ಮೇಣ ಆಗುದಿಲ್ಲ. ಏಕೆಂದರೆ ನನಗೆ ಇದು ಬೇಕಾಯ್ತಾ ನೆಕ್ಸ್ಟ್ ಇಯರ್ಗೆ. ಇದು ರಪ್ಪ ಹಾಕಿದರೆ ಅವರು ತುಪ್ಪ ಬೇಗ ತುಂಬಿಸ್ತಾರೆ, ಇಲ್ಲಾದರೆ ವ್ಯಾಕ್ಸ್ ಶೀಟ್ ಹಾಕಿದರೆ ಪುನಃ ವ್ಯಾಕ್ಸ್ ಶೀಟಿಂದ ಮೇಲೆ ಉಬ್ಬಿ ಬರಲುವ ತನಕ ಟೈಮ್ ಹೋಗ್ತದೆ. ಅದಕ್ಕೆ ಇದನ್ನು ವ್ಯಾಕ್ಸ್ ಶೀಟ್ ಇದು ಫ್ರೇಮಲ್ಲೇ ಇರಲಿ, ಇದು ಕ್ಯಾಪ್ ತೆಗಲೇಬೇಕು, ಇಲ್ಲಾದರೆ ಅದರಲ್ಲಿ ತಿರುಗಿಸುವಾಗ ಕ್ಯಾಪಲ್ಲಿ ಒಳಗಿರುವ ಇದು ತುಪ್ಪ ಹೊರಗಡೆ ಬರುವುದಿಲ್ಲ, ಅದು ನೀವು ಸ್ವಲ್ಪ ಕಷ್ಟ ಆಗ್ತದೆ. ಅದಕ್ಕೆ ಎಲ್ಲ ಕ್ಯಾಪ್ ತೆಗಿಬೇಕಂತೆ. ಓ ಇದು ದೊಡ್ಡದುಂಟ, ನನಗೆ ಮುಟ್ಲಿಕ್ಕೆ ಸ್ವಲ್ಪ ಬೇಜಾರಾಗ್ತದೆ ನೋಡಿ. ಇಷ್ಟು ಒಳ್ಳೆ ಇದು ನೋಡಿ, ಇದು ಸ್ಟ್ರಕ್ಚರ್ ಅಂದರೆ ತುಂಬ ಹೇಗೆ ಕಟ್ಟಿದ್ದಾರೆ ನೋಡಿ, ಅದು ನೋಡಲಿಕ್ಕೇ ತುಂಬ ಖುಷಿ ಆಗ್ತದೆ. ಅದನ್ನು ಆದರೆ ತೆಗಿಬೇಕಾಗ್ತದೆ. ಓಕೆ ಆಯಿತು, ಇನ್ನು ಲಾಸ್ಟ್ ನನಗೆ ಹೆದರಿಕೆ ಬರುವ ಸಮಯ ಬಂತು, ಯಾಕಂದರೆ ಇಲ್ಲಿ ತನಕ ಆಯಿತು ತೆಗೆದು, ಇನ್ನು ಮೆಷಿನ್ಗೆ ಹಾಕಿ ತಿರುಗುವ ಸಮಯ ಬಂತು. ಮಾಡುವ. ಮತ್ತು ಇಲ್ಲಿ ಗ್ರೀಸ್ ಎಲ್ಲ ಇದ್ದರೆ ನೋಡಬೇಕಾತ ನೀವು ಸರಿಯಾಗಿ. ಅಲ್ಲಿ ಗ್ರೀಸ್ ಏನಾದರೂ ಇದ್ದರೆ ನೀವು ತೆಗೀರಿ ಫುಲ್ಲು. ತಿರುಗಿಸುವಾಗ ಗ್ರೀಸ್ ಬಿದ್ದರೆ ಒಳಗಡೆ ಸುಮ್ಮನೆ ಹೀಗೆ ಇಟ್ಟೆ ನೋಡಿ, ನಾನು ಹೇಗೆ ಇಟ್ಟೆ ಆಯಿತಾ, ಹೀಗೆ ಇಟ್ಟೆ ನೋಡಿ. ಇದು ಉಂಟಲ್ಲ, ಈ ಕಡೆ ಇಟ್ಟೆ, ಇದು ಇಲ್ಲಿಟ್ಟೆ. ಇದು ಕರೆಕ್ಟಾಗಿ ರಾಂಗ್ ನಂಗೆ ಗೊತ್ತಿಲ್ಲ ಆಯಿತಾ, ನಾನು ಅಂದಾಜಲ್ಲಿ ಹೇಳುದು, ಅಂದರೆ ಮಾಡುದು ಅಂದಾಜಲ್ಲಿ. ಹಾಂ ಆಯಿತು, ನೋಡುವ ಏನಾಗ್ತದೆ ಅಂತ. ಹೌದು, ಹಾಗೆ ಇಟ್ಟೆ. ಇನ್ನೊಂದು ಸಹ ಹಾಗೇನೆ ಇಡ್ತೇನೆ. ಅದರಲ್ಲಿ ತುಪ್ಪ ಎಲ್ಲ ಬೀಳ್ತಾ ಉಂಟು ಮಾರ್ರೆ ಇಲ್ಲಿ. ಇನ್ನೊಂದು ಈ ಸೈಡ್ ಇಟ್ಟೆ, ಯಾಕಂದರೆ ಅಪೋಸಿಟ್, ಒಂದು ಈ ಕಡೆ ಒಂದು ಆ ಕಡೆ, ಅದು ವೆಯ್ಟ್ ಕರೆಕ್ಟ್ ಸಮಾನ ಆಗ್ತದೆ ಅಂತ. ಆಯಿತು, ತಿರುಗಿಸುವಲ್ಲ. ಎಲ್ಲಿ ನೋಡಿ, ತುಪ್ಪ ಎಲ್ಲ ಕೆಳಗೆ ಬೀಳ್ತಾ ಉಂಟು ಇಲ್ಲಿ. ಹಾಂ ನೋಡಿ, ಇಲ್ಲಿ ನೋಡಿ, ಒಂದು ಹೀಗೆ ಇಟ್ಟೆ, ಒಂದು ಹಾಗೆ ಇಟ್ಟೆ. ತಿರುಗಿಸೋದಲ್ಲ, ಫಸ್ಟ್ ಹೀಗೆ ತಿರುಗಿಸ್ಲಿಕ್ಕೆ, ಆಗ ಒಂದು ಸೈಡಿಂದ ಇದು ಜೇನುತುಪ್ಪ ಹೊರಗೆ ಬರ್ತದೆ. ಮತ್ತೆ ಪುನಃ ಹೀಗೆ ಉಲ್ಟಾ ತಿರುಗಿಸ್ಲಿಕ್ಕೆ. ಹಾಗೆ 3 2 1. ಅಯ್ಯೋ, ನಾನು ಮಾಡಬೇಕೋ ಬೇಡ ಅಂತ ನೋಡು. ಮಾಡುವ, ಆಯಿತು ಬೇಡ ಮಾಡುವ. ಓ ಇಲ್ಲಿ ನೋಡಿ, ಓ ಮೆಲ್ಲ ಮೆಲ್ಲ ಮೆಲ್ಲ, ಜಾಸ್ತಿ ಫಾಸ್ಟ್ ಬೇಡ ಆಯಿತಾ. ವಾವ್, ಇದು ತುಂಬ ಅಲ್ಲಿ ನೋಡಿ ಮಾರ್ರೆ, ಬಂಗಾರ ಥರ ಉಂಟು ನೋಡಿ. ಅಲ್ಲಿ ನೋಡಿ, ಅಲ್ಲಿ ನೋಡಿ, ಇದು ಸೂರ್ಯದ್ದು ಕಿರಣ ನೀರಿನಾಗಿ, ಅಂದರೆ ಸೂರ್ಯದ್ದು ಕಿರಣ ಮೆಲ್ಟಾಗಿ ಕೆಳಗೆ ಬೀಳುವ ಹಾಗೆ ಕಾಣ್ತಾ ಉಂಟು ನೋಡಿ ಅಲ್ಲಿ. ವಾವ್, ಇದು ಎಕ್ಸ್ಪೀರಿಯನ್ಸ್ ನನಗೆ ತುಂಬ ಖುಷಿ ಆಯಿತು ನೋಡಿ. ಆಯಿತು, ಓಕೆ ಕಂಟಿನ್ಯೂ. ಓ ಅಲ್ಲಿ ನೋಡಿ, ಅಲ್ಲಿ ನೋಡಿ, ವಾವ್ ನೋಡಿ. ಈಗ ಆಯಿತು, ಒಂದು ಸೈಡ್ ಒಂದು ಸಾರಿ ಹೀಗೆ ತಿರುಗಿಸಿ ಆಯಿತು. ಇನ್ನು ಉಲ್ಟಾ ತಿರುಗಿಸ್ಬೇಕಂತೆ. ನಿಮ್ಮ ಅಂದರೆ ಉಲ್ಟಾ ಸಹ ತಿರುಗಿಸ್ಬೋದು ನೋಡಿ ಹೀಗೆ, ಇಲ್ಲಾಂದರೆ ಇದು ಫ್ರೇಮನ್ನು ತೆಗೆದು ನೋಡಿ, ಇದನ್ನು ಫ್ರೇಮನ್ನು ಹೀಗೆ ತೆಗೆದು ಹೀಗೆ ಇಟ್ಟು ಪುನಃ ಹೀಗೇನೆ ತಿರುಗಿಸ್ಬೋದು. ನಾನು ಉಲ್ಟಾ ತಿರುಗಿಸ್ತೇನೆ, ಯಾಕಂದರೆ ಒಂದು ಸಾರಿ ಹಾಗೆ ತಿರುಗಿಸಿದೆ ಅಲ್ವಾ, ಒಂದು ಎಕ್ಸ್ಪೀರಿಯನ್ಸ್ ನೋಡುವ. ಉಲ್ಟಾ ಮಾಡಿ, ಅಂದರೆ ಉಲ್ಟಾ ತಿರುಗಿಸ್ತೇನೆ ನಾನು ನೋಡಿ, ಹಾಗೆ ಇಟ್ಟು ಆಯ್ತು, ತಿರುಗಿಸ್ತೇನೆ ಈಗ ಉಲ್ಟಾ. ಆಯಿತು ಆಯಿತು ಆಯಿತು, ಉಲ್ಟಾ ಆಯಿತು. ಉಲ್ಟಾ ಮಾಡಿದರೆ ಅಷ್ಟೇನು ಕೆಳಗೆ ಬೀಳಲಿಲ್ಲ. ಹೆಂಗೆ ನನಗೆ ಡೌಟು, ಅದು ಸೀಲ್ ಆಗದ ಇದಿತ್ತಲ್ವಾ, ಯಾವುದು ಇದು ಎರಿ ಡೌಟ್, ಅದು ಉಲ್ಟಾ ಮಾಡಿದ್ದು. ಹೌದು, ಈಗ ನೋಡುವಾಗ ಒಳಗಡೆ ಜೇನುತುಪ್ಪ ಉಂಟು, ಆದರೆ ಲಾಸ್ಟಲ್ಲಿ ಉಂಟು ಅದು. ನೋಡಿ ಉಲ್ಟಾ ಮಾಡಿ ನೋಡಿ. ಸಾರಿ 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 ಸಾರಿ. ನೋಡಿ, ವಿಡಿಯೋ ಮಾಡುವಾಗ ಸ್ವಲ್ಪ ಜಾಗ್ರತೆಯಲ್ಲಿ ಇರಬೇಕು. ನಾನು ನನಗೇನೆ ಹೇಳುದು. ಆಯಿತು, ಹೌದು, ಒಳಗಡೆ ತುಪ್ಪ ಎಲ್ಲ ಖಾಲಿಯಾಗಿದೆ, ಎಲ್ಲ ಕೆಳಗೆ ಉಂಟು. ಇದನ್ನು ಇಲ್ಲಿ ಇಡುವ ಅಂತ ನೋಡಿ. ಇಲ್ಲಿ ಹೀಗೆ ನನಗೆ ನನ್ನ ಅವಸ್ಥೆ ಈಗ ಹೇಗೆ ಅಂದರೆ, ಒಂದೊಂದು ಹನಿ ತುಪ್ಪ ತುಂಬ ಅವಶ್ಯಕತೆ. ಯಾಕಂದರೆ ನನಗೆ ವೇಸ್ಟ್ ಮಾಡಲಿಕ್ಕಿಲ್ಲ ನೊಣಗಳು ಮಾಡಿದ ಕಷ್ಟದ ಕೆಲಸವನ್ನು. ಆಯಿತು, ಇದನ್ನು ಇಡ್ತೇನೆ. ಇದು ಒಳ್ಳೆ ಉಂಟು, ಯಾವುದು ವ್ಯಾಕ್ಸ್ ಶೀಟು, ಇದು ಎರಿ ಎಲ್ಲ ಒಳ್ಳೆ ಉಂಟು. ಇದನ್ನು ನೆಕ್ಸ್ಟ್ ಇಯರ್ ನೀವು ಯೂಸ್ ಮಾಡ್ಬೋದು. ಆದರೆ ಮೊದಲು ಎಂತ ಗೊತ್ತುಂಟಾ, ಇಲ್ಲಿ ಒಳಗಿದ್ದದ್ದು ಎಲ್ಲ ತುಪ್ಪ ಉಂಟಲ್ಲ, ಅದು ಖಾಲಿ ಮಾಡಬೇಕು ನೀವು. ಇದನ್ನು ಹೋಗಿ ಹಿಂದೆ ಜೇನುಗೂಡಿದ್ದು ಬಾಕ್ಸಲ್ಲಿ ನಾನು ಇಡ್ತೇನೆ. ಹೌದು, ಇಟ್ಟು ಅವರೆಲ್ಲ ಖಾಲಿ ಮಾಡ್ತಾರಂತೆ, ಹಾಗೆ ಒಳಗಡೆ ಎಲ್ಲ ತಿಂದು. ಮತ್ತೆ ನೀವು ಇದು ಇನ್ನೊಂದು ವರ್ಷ ಇಡ್ಬೋದಂತೆ, ಹಾಗೆ ಮಾಡ್ತೀನಿ. ಈಗ ನಾನು ಎಂತ ಗೊತ್ತುಂಟು, ಇದು ತುಪ್ಪವನ್ನು ತೆಗಿಲಿಕ್ಕುಂಟು ಮಾರೆ ಡ್ರಮ್ಮಿಂದ. ಈಗ ದೊಡ್ಡ ಕೆಲಸ ಅಂದರೆ ಇದು ಅಡಿಯಲ್ಲಿದ್ದದ್ದು ಹೀಗೆ ಮಾಡಿ ತೆಗ್ತೇನೆ ನಾನು. ನೋಡಿ, ಹೀಗೆ ಮಾಡಿ ಬರ್ತದೆ. ವಾವ್, ಇಲ್ಲಿ ನೋಡಿ ಮಾರೆ, ಬಂಗಾರದಂದರೆ ಬಂಗಾರದ್ದು ನನಗೆ ಹೇಳಿಕೆ ಆಗುದಿಲ್ಲ ಎಂಥ ಕಲರ್ ನೋಡಿ ಒಳಗಡೆ. ನನಗೆ ಇದು ಸ್ಮೆಲ್ ಹೇಗೆ ಗೊತ್ತುಂಟಾ, ಪೈನಾಪಲ್ದು ಸ್ಮೆಲ್ ಬರ್ತಾ ಉಂಟು. ಅದು ಹೇಗೆ ಅಂತ ಗೊತ್ತಿಲ್ಲ, ಆದರೆ ನನಗೆ ಒಳಗಡೆ ನೋಡಲಿಕ್ಕೆ ತುಂಬ ಖುಷಿ ಆಗ್ತಾ ಉಂಟು ನೋಡಿ. ಹೌದು, ಈಗ ಏನು ಮಾಡ್ತೇನೆ ಗೊತ್ತುಂಟಾ, ಈಗ ನೋಡಿ ಇನ್ನೂ ಕೂಡ ಗೋಡೆ ಇಲ್ಲಿ ಸೈಡಿಂದ ಕೆಳಗೆ ಬೀಳ್ತಾ ಉಂಟು. ನಾನು ಇದನ್ನು ಒಂದು ಸೈಡ್ ಹೀಗೆ ಇಡ್ತೇನೆ, ಹೀಗೆ ಮಾಡಿ ಇಡ್ತೇನೆ, ಆಯಿತಾ. ಹೀಗೆ ಮಾಡಿದರೆ ಎಲ್ಲ ಒಂದೇ ಸೈಡಿಗೆ ಬರಲಿ. ಮತ್ತು ಲಾಸ್ಟಿಗೆ ನಾನು ಎಷ್ಟು ತುಪ್ಪ ಸಿಕ್ಕಿದೆ ಅಂತ ನನಗೆ ಗೊತ್ತಿಲ್ಲ ಅಂದಾಜಿಗೆ, ಆದರೆ ಪರವಾಗಿಲ್ಲ, ಇಷ್ಟು ಸಿಕ್ಕಿದೆ ದೊಡ್ಡದಂತ ನಾನು ಹೇಳ್ತೇನೆ. ವಾವ್, ಇಲ್ಲಿ ನೋಡಿ, ನನಗೆ ತುಂಬ ಖುಷಿ ಆಯಿತು ನಾನು ಮಾಡಿದ ಕೆಲಸಕ್ಕೆ. ನಾನೇನು ಸಹ ಮಾಡಲಿಲ್ಲ, ಕೆಲಸ ಮಾಡಿದವರು, ನಾನು ಖಾಲಿ ಕದಿದ್ದು ಮಾತ್ರ. ಆದರೆ ಒಂದು ಸೈಡಲ್ಲಿ ನಾನು ಮಾಡಿದರೆ ಎಂತಾದರೂ ಆ ದೃಷ್ಟಿಯಿಂದ ನೋಡಿ ನಾನು ಕೆಲಸ ಮಾಡಿದ್ದೇನೆ ಅಂತ ಇದು ನಂದು ಸಂಬಳ ಅಂತ ಹೇಳ್ಬೋದು. ಪರವಾಗಿಲ್ಲ, ನಂಗೆ ಖುಷಿ ಆಯಿತು, ನನಗೆ ತುಂಬ ಖುಷಿ ಆಯಿತು ಇಷ್ಟು ಮಾಡಿದ್ದನ್ನು ನಾನು. ಇನ್ನೆಂತ ಸಹ ಇಲ್ಲ, ಇನ್ನೇನು ಮಾಡ್ತೇನೆ ಗೊತ್ತುಂಟಾ, ನಿಲ್ಲಿ ಇದನ್ನು ಆಯಿತು. ಇನ್ನು ತೆಗಿಲಿಕ್ಕೆ ಕೈಯಿಂದ ತೆಗಿಲಿಕ್ಕೆ ಆಗ್ತದಾ ಅಂದರೆ, ಒಂದು ವೇಳೆ ಇದು ಹನಿ ಕೆಳಗೆ ಬೀಳದಿದ್ದರೆ, ಮತ್ತು ಬಿಸಿಲಲ್ಲಿ ಇಡಲಿಕ್ಕೆ ಅಂತ ಹೇಳಿದ್ದಾರೆ, ಅದು ಬೇಕಾದರೆ ನಾನು ಬಿಸಿಲಲ್ಲಿ ಇಡ್ತೇನೆ. ಯಾಕಂದರೆ ಇದು ಅನ್ಸೀಲ್ಡ್ ಕ್ಯಾಪ್ ಅಲ್ವಾ, ಅಂದರೆ ಎಲ್ಲ ಸೀಲ್ ಆಗಲಿಲ್ಲಲ್ಲ ಇದರಲ್ಲಿ ಹನಿ, ಅದಕ್ಕೆ ನೀರಿದ ಅಂಶ ಇರ್ತದೆ. ಬಿಸಿಲಲ್ಲಿದ್ದರೆ ಸ್ವಲ್ಪ ಆದರೂ ನೀರಿದ ಅಂಶ ಹೋಗ್ತದೆ ಅಂತ ಹೇಳ್ತಾರೆ. ನೋಡುವ, ಹಾಗೆ ಮಾಡ್ತೇನೆ ಒಂದು ಸಾರಿ, ಮಾಡುವ ಏನಾಗ್ತದೆ ಅಂತ. ಮತ್ತು ಬಾಟ್ಲಿಯಲ್ಲಿ ನಾನು ತುಂಬಿಸಿ ಇಡ್ತೇನೆ, ಮತ್ತು ತೋರಿಸ್ತೇನೆ ಎಷ್ಟು ಬಾಟ್ಲಿ ನನಗೆ ಸಿಕ್ಕಿದೆ ಅಂತ. ಒಂದು ಲಾಸ್ಟ್ ಒಂದು ತೋರಿಸ್ತೇನೆ.
ಆಯಿತು, ಇವತ್ತಿಗೆ ಸಾಕು. ಇವತ್ತು ಇದೊಂದು ಇಡೋಣ, ಇದು ಫ್ರೇಮ್ ಉಂಟಲ್ಲ, ಇದೊಂದು ಹೋಗಿ ನಾನು ಇಲ್ಲಿ ಯಾರಿಗೆ ಜೇನುಗೂಡಿಗೆ ನಾನು ಹೋಗಿ ಬರ್ತೇನೆ, ತೋರಿಸ್ತೇನೆ. ನೋಡಿ, ಇದನ್ನು ಹೀಗೆ ಇಟ್ಟು 1 ಗಂಟೆ ಆಯಿತು, ಇನ್ನು ಸಾಕಂತ. ಇನ್ನು ಹಾಗೆ ಕೆಳಗಡೆ ಬೀಳುವುದಿಲ್ಲ ಯಾವುದು ತುಪ್ಪ, ಯಾಕಂದರೆ ಅದು ದಪ್ಪ ಅಲ್ವಾ ತುಪ್ಪ, ನೀರಲ್ಲ, ಅದಕ್ಕೆ ಹೌದು ಇನ್ನು ಜಾಸ್ತಿ ಇಡುದು ಬೇಡ. ನೋಡಿ, ಇಷ್ಟು ಚಿಕ್ಕದೊಂದು ಗ್ಲಾಸ್ ತಂದಿದ್ದೇನೆ, ಇವತ್ತಿಗೆ ಗ್ಲಾಸ್ ಸಾಕು ಈ ವರ್ಷಕ್ಕೆ. ಮತ್ತು ನೆಕ್ಸ್ಟ್ ಬಾಕ್ಸ್ ಇದು ಗ್ಲಾಸ್ ಬದಲು ನಾನು ಡ್ರಮ್ಮೇ ತರ್ತೇನೆ. ಆಯಿತು, ಇದನ್ನು ನಾನು ತುಂಬಿಸ್ತೇನೆ. ತುಂಬಿಸಿ ಇಲ್ಲಿ ನೋಡುವ ನೋಡುವ, ತುಂಬಿಸಿ ಏನಾಗ್ತದೆ ಅಂತ ನೋಡುವ. ನೋಡಿ ಬರ್ತಾ ಉಂಟು. ಮೆಲ್ಲ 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 ಬಂತು ಬಂತು. ಇದಕ್ಕಿಂತ ಆನಂದ. ನೋಡಿ, ನಾನು ಇದು ಡ್ರಮ್ಮನ್ನು ಗ್ಲಾಸಿನ ಮೇಲೆ ಇಟ್ಟೆ ಆಯ್ತಾ, ಯಾಕಂದರೆ ನನಗೆ ಲಾಸ್ಟ್ ಡ್ರಾಪ್ ಬೀಳುವವರೆಗೂ ನಾನು ಕಾಯ್ತೇನೆ. ಅಂದರೆ ಜೇನುನೊಣಗಳದ್ದು ಇದು ತುಂಬ ಕಷ್ಟದ ಕೆಲಸ, ಅದಕ್ಕೆ ನನಗೆ ಒಂದು ಸಹ ಡ್ರಾಪ್ ವೇಸ್ಟ್ ಮಾಡಲಿಕ್ಕಿಲ್ಲ. ಉಳಿದದ್ದೆಲ್ಲ ನಾನು ಒಂದು ದೋಸೆ ಮಾಡಿ ಒಳಗಡೆ ಫುಲ್ ಒರೆಸಿ ದೋಸೆಯಲ್ಲಿ ನಾನು ತಿಂತೇನೆ. ನನಗೆ ಬೇರೆ ಏನು ಸಹ ಉಪಯೋಗ ಇಲ್ಲ, ಅದು ಬೆಸ್ಟ್. ದೋಸೆ ಆದರೆ ಎಲ್ಲ ಹೀರ್ತದೆ, ಅಂದರೆ ಎಲ್ಲ ತುಪ್ಪ ಇದು ಹೀರ್ತದಲ್ವಾ, ಹೌದು, ಇಲ್ಲಿ ಏನು ಸಹ ವೇಸ್ಟ್ ಆಗುದಿಲ್ಲ. ಮತ್ತೆ ಏನು ಗೊತ್ತಾ, ಅದು ಮಾಡ್ತೇನೆ, ಅದಾಯಿತು, ಸಾಲ್ವ್ ಆಯಿತು. ನೆಕ್ಸ್ಟ್ ಇದು ಗ್ಲಾಸ್ ನಾನು ಬಿಸಿಲಲ್ಲಿ ಇಡ್ತೇನೆ ಸ್ವಲ್ಪ ಹೊತ್ತು, ಮತ್ತೆ ಬಾಟ್ಲಿಗೆ ತುಂಬಿಸಿ ನಿಮಗೆ ತೋರಿಸ್ತೇನೆ ಎಷ್ಟಾಗ್ತದೆ ಅಂತ. ನೋಡಿ, ಆಯಿತು, ನಾನು ಬಾಟ್ಲಿಗೆ ತುಂಬಿಸಿದ್ದೇನೆ. ಇದು 10 ದಿನ ಆಯ್ತಾಯ್ತಾ, ಇದು ಬಾಟ್ಲಿಯಲ್ಲಿ ತುಂಬಿಸಿ ಇವತ್ತಿಗೆ 10 ದಿನ ಆಯಿತು. ನಾನೀಗ ಓಪನ್ ಮಾಡುವಾಗ ನೋಡಿ, ನಾನು ಸ್ವಲ್ಪ ಬಾಟ್ಲ್ ಅಲ್ಲಾಡಿಸಿದೆ ಆಯಿತಾ. ಅಂದರೆ ನನಗೆ ಎಷ್ಟು ಜೇನುತುಪ್ಪ ಸಿಕ್ಕಿದ್ದು ಗೊತ್ತುಂಟಾ? ಇದು ಎಷ್ಟು ml bottle ಅಂತ, ಇದು 250 ml bottle. ಅರ್ಧ ಬಾಟ್ಲಿ ಆದರೆ ಇಷ್ಟು, ಇದು ಅರ್ಧಕ್ಕಿಂತ ಅರ್ಧ ಉಂಟು, ಇಷ್ಟು ಸಿಕ್ಕಿದೆ. ಅರ್ಧಕ್ಕಿಂತ ಅದು ಒಂದು 100 ml ಸಿಕ್ಕಿದೆ ಅಂತ ನನಗೆ. ನೋಡಿ, ಇಷ್ಟು ಸಿಕ್ಕಿದೆ. ಇದು ಶುದ್ಧ ಜೇನು ತುಪ್ಪ ಅಲ್ಲ ಆಯಿತಾ, ಅಂದರೆ ಹಾಳಾದದ್ದಲ್ಲ, ಆದರೆ ಶುದ್ಧ ಅಲ್ಲ, ನಿಮ್ಗೆ ಅರ್ಥ ಆಗ್ತದೆ ಅಲ್ಲ. ಮತ್ತು ಎಂತ ಗೊತ್ತುಂಟ, ಇದು ನಾನು ಸ್ವಲ್ಪ ಅಲ್ಲಾಡಿಸಿದ್ದೆ ಆಯಿತಾ. ಅಲ್ಲಾಡಿಸಿ ನಾನು ಅಂದರೆ ಏನಾಯ್ತು ಅಂತ ನೋಡಲಿಕ್ಕೆ ಅಂತ ನೋಡಿ ಹೋಗಿ ನಾನು ಬಾಯಿ ಇದು ಮುಚ್ಚಳ ಓಪನ್ ಮಾಡಲಿಕ್ಕೆ ಹೋದೆ. ಆಗ ನೋಡಿ, ಆಗ ಇದು ಒಳಗಡೆ ಗ್ಯಾಸ್ ತುಂಬಿತ್ತು ಒಳಗಡೆ. ಅಂದರೆ ಇದರ ಅರ್ಥ ಏನಂದರೆ, ಹೌದು, ಇದು ಅಷ್ಟು ಶುದ್ಧ ಜೇನುತುಪ್ಪ ಅಲ್ಲ ಅಂತ. ನೋಡಿ, ಇದೆಲ್ಲ ಬಿಳಿ ಬಿಳಿ ಉಂಟಲ್ವಾ ನಿಮಗೆ. ಅಂದರೆ ಒಂದು ಅಂದಾಜಿಗೆ ಹೇಳುದು, ನೀವು ಜೇನುತುಪ್ಪ ಹೊರಗಿಂದ ಸಹ ತರುವಾಗ ನೀವು ನೋಡುವಾಗ ಇದು ಅಂದರೆ ಒಳ್ಳೆ ಇಲ್ಲ ಇರುವ ಜೇನುತುಪ್ಪ ಹೇಗೆ ಅಂತ ಲಕ್ಷಣಗಳು ಹೀಗೆ ಬಿಳಿ ಬಿಳಿ ಇರ್ತದೆ, ಮತ್ತು ಒಳಗಡೆ ಗ್ಯಾಸ್ ತುಂಬಿರ್ತದೆ, ಮತ್ತು ನೋಡಿ ನೀರು ನೀರು ಥರ ಇರ್ತದೆ ಆಯಿತಾ. ಒಂದು ವೇಳೆ ಸಕ್ಕರೆ ಪಾಕ ಹಾಕಿದರೆ ನೋಡಿ ಇಷ್ಟು ನೀರು ಇರುವುದಿಲ್ಲ ಶುದ್ಧ ಜೇನುತುಪ್ಪ ಆದರೆ.
ನೋಡಿ, ಅದು ಫುಲ್ಲು ಶೇಕ್ ಆಗ್ತದೆ ನೋಡಿ. ಹೌದು, ಇದು ನನ್ನ ತಪ್ಪೇ. ಅಂದರೆ ನನ್ನದರಲ್ಲಿ ಅದರಲ್ಲಿ ಜೇನುತುಪ್ಪ ಬದಲು ನೀರೇ ಜಾಸ್ತಿ ಇತ್ತಲ್ವ, ಹಾಗಾಗಿ ಇದು ಅದರ ಫೈನಲ್ ರಿಸಲ್ಟ್. ಹೌದು, ಮಿಸ್ಟೇಕ್ ಹೌದು, ನಾನು ತೆಗಿಬಾರ್ದಿತ್ತಂತ ನಂಗೆ ಗೊತ್ತುಂಟು. ಆದರೆ ನನಗೆ ಎಕ್ಸ್ಪೀರಿಯನ್ಸ್ಗೆ ಅಂತ ನಾನು ಅದು ಜೇನುತುಪ್ಪವನ್ನು ನಾನು ತೆಗೆದದ್ದು. ಪರವಾಗಿಲ್ಲ, ಕಲಿತೆ ಅಲ್ವಾ. ಈಗ ಅಂದರೆ ನೀರು ಇರುವ ಜೇನುತುಪ್ಪ ಹೇಗೆ ಕಾಣ್ತದೆ ಮತ್ತು ನೀರಿಲ್ಲದ ಜೇನುತುಪ್ಪ ಹೇಗೆ ಕಾಣ್ತದೆ ಅಂತ ನನಗೆ ಗೊತ್ತಾಗ್ತದೆ. ಅಂದರೆ ಈಗ ಗೊತ್ತಾಯಿತು ಹೇಗೆ ಅಂತ. ಮತ್ತು ನೋಡಿ, ಇದು ಶುದ್ಧ ಜೇನುತುಪ್ಪ ಆಯಿತಾ. ಇದು ನಾನು ತಗೊಂಡಿದ್ದ ಜೇನುತುಪ್ಪ ನೋಡಿ. ಇದು ಅಷ್ಟು ನೀರು ನೀರು ಥರ ಇಲ್ಲ ನೋಡಿ ಇದು. ಹಾಂ ನೋಡಿ, ಇದು ಸ್ಲೋ ಆಗಿ ಇದಾಗ್ತಾ ಉಂಟಲ್ಲ ನೋಡಿ. ಇದಾದರೆ ಒಳ್ಳೆ ಜೇನುತುಪ್ಪ. ಹೌದು ನೋಡಿ, ಈ ಥರ ಇರಬೇಕು ಜೇನುತುಪ್ಪ. ನೀವು ಅಂಗಡಿಯಿಂದ ಅಂದರೆ ಜೇನುಗಾರರ ಇದರಲ್ಲೇ, ಅಂದರೆ ಯಾರು ಹೇಳ್ತಾರೆ ಒಳ್ಳೆ ಜೇನುತುಪ್ಪ, ಶುದ್ಧ ಜೇನುತುಪ್ಪ ಅಂತ, ಅಲ್ಲಿ ಹೀಗೆ ಇರಬೇಕು ಫಸ್ಟಿಗೆ. ಅಂದರೆ ಬಾಟ್ಲಿ ಹೊರಗಿಂದ ನೋಡುವಾಗ ಹೀಗೆ ಇರಬೇಕು. ಮತ್ತು ಒಳಗಡೆ ಓಪನ್ ಮಾಡಿ ನಿಮಗೆ ಇನ್ನೂ ಕೂಡ ಡೌಟ್ ಇದ್ದರೆ ನೀವು ಬೇರೆ ಬೇರೆ ಟೆಸ್ಟ್ ಮಾಡ್ಬೋದು. ಅದು ಯಾವುದು ಟೆಸ್ಟ್ ಅಂತ ಅದು ನೋಟಿಗೆ ಹಾಕಿ, ಅಂದರೆ ಹಣದ ನೋಟಿಗೆ ಹಾಕಿ ಬೆಂಕಿ ಹಾಕಿದರೆ ಅದು ಸುಡುವುದಿಲ್ಲಂತೆ. ಅಂದರೆ ಹಾಗೆ ತುಂಬ ಟೆಸ್ಟ್ ಉಂಟು. ಅದು ನಿಮಗೆ ಗೊತ್ತಿರೋ ಟೆಸ್ಟ್ ನೀವು ಮಾಡಿ ನೋಡಿ. ಅದು ನಾನೀಗ ಖಾಲಿ ಕಂಪೇರ್ ಮಾಡೋದು ಮಾತ್ರ. ಬಾಟ್ಲಿಯಲ್ಲಿ ಹೊರಗಿಂದ ಹೇಗೆ ಕಾಣ್ತದೆ, ಇದು ಒಳ್ಳೆ ತುಪ್ಪ, ಮತ್ತು ಇದು ನನ್ನ ತುಪ್ಪ, ನೀರು ನೀರಾದ ತುಪ್ಪ. ಇದು ಹಾಳಾಗಲಿಲ್ಲ ಆಯಿತಾ, ಹಾಳಂತ ಹೇಳುವುದಿಲ್ಲ, ಅಂದರೆ ಹಾನಿಕಾರಕ ಅಂತ ಹೇಳುವುದಿಲ್ಲ ನಮಗೆ. ಆದರೆ ನೀರು ತುಂಬಿದೆ ಇದು ಇದರಲ್ಲಿ ಅಷ್ಟೇ, ಮತ್ತೇನಲ್ಲ. ಇದು ನಾನು ಬಾಟ್ಲಿಯಲ್ಲಿ ಸುಮ್ಮನೆ ಇಡುವ ಬದಲು ನಾನು ಇದು ಜೇನು ಇವರಿಗೇನೆ ಹಿಂದೆ ಕೊಡ್ತೇನೆ, ಯಾರಿಗೆ, ನಂದು ಜೇನಿಗೆನೆ ಹಿಂದೆ ಕೊಡ್ತೇನೆ, ಅವರೇ ಕುಡಿಲಿ. ಆಯ್ತು, ಹಾಗಾದರೆ ನನ್ನ ತಪ್ಪುಗಳನ್ನು ನೀವು ಮಾಡಬೇಡಿ ಪುನಃ, ನೀವು ಹೊಸಬ ಜೇನುಗಾರರಾದರೆ. ಆಯ್ತು, ಹಾಗಾದರೆ ಇನ್ನು ನಿಮ್ಮನ್ನು ಇನ್ನೊಂದು ವಿಡಿಯೋದಲ್ಲಿ ನಾನು ಸಿಗ್ತೇನೆ. ಧನ್ಯವಾದ.